ಆಗಿರ್ತಕ್ಕಂಥ ಯೂಟ್ಯೂಬ್ ಚಾನಲ್ ಸ್ಟಡಿ ವಿತ್ ಪರಶುರಾಮ್ಗೆ ಸ್ವಾಗತವನ್ನು ಕೋರ್ತೀನಿ. ಸ್ನೇಹಿತರೆ, ಇಂದು ಕೂಡ ನಿಮಗೆ ನಾಳೆ ನಡೀತಕ್ಕಂಥ ಜಿಲ್ಲಾ ಮಟ್ಟದ ಪೂರ್ವ ಸಿದ್ಧತೆಗಳಾಗಿರ್ಬೋದು, ರಾಜ್ಯ ಮಟ್ಟದ ಪೂರ್ವ ಸಿದ್ಧತೆ, ಜೊತೆ ಜೊತೆಗೆ ವಾರ್ಷಿಕ ಪರೀಕ್ಷೆಗಾಗಿ ಯೂಸ್ ಆಗ್ತಕ್ಕಂಥ ದ್ವಿತೀಯ ಭಾಷೆ ಇಂಗ್ಲೀಷ್ನಲ್ಲಿ ಒಂದು ಮಾಡ್ ಮಾಡೆಲ್ ಕ್ವಶನ್ ಪೇಪರನ್ನು ಕೊಡ್ತೀನಿ. ಮೋಸ್ಟ್ ಎಕ್ಸ್ಪೆಕ್ಟೆಡ್ ಕ್ವಶನ್ಸ್ಗಳಿದ್ದಾವೆ, ಸೊ ಖಂಡಿತವಾಗಿ ನೋಡಿ, ನಿಮ್ಮ ಪರೀಕ್ಷೆಗೆ ಯೂಸ್ ಆಗ್ತದೆ ಅಂತ ಹೇಳ್ತಾ, ಇನ್ನೂ ಹಿಂದಿನ ವಿಡಿಯೋಗಳನ್ನು ನೋಡದೇ ಇದ್ದರೆ ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ S S L C English passing and scoring package ಎರಡು ಸಾವಿರದ ಇಪ್ಪತ್ತೈದು ಅಂತ ಪ್ಲೇಲಿಸ್ಟ್ ಲಿಂಕ್ ಇದೆ. ಅದನ್ನು ಒತ್ತಿ ನೋಡಿದರೆ ಖಂಡಿತವಾಗಿ ವಿಡಿಯೋಗಳು ಸಿಗ್ತವೆ. ವಿಡಿಯೋಗೊಂದು ಲೈಕ್ ಇರಲಿ, ನಿಮ್ಮ ಗೆಳೆಯರಿಗೆ ಒಂದು ಶೇರ್. ಫಸ್ಟ್ ಟೈಮ್ ಚಾನಲನ್ನು ವಿಸಿಟ್ ಮಾಡಿದರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ ಅಂತ ಹೇಳ್ತಾ ಈ ಕ್ವಶನ್ ಪೇಪರನ್ನು ಶುರು ಮಾಡ್ತೀನಿ. First four multiple choice questions ಇದಾವೆ. ಫಸ್ಟ್ ಒನ್ ಕ್ವಶನ್ ಟ್ಯಾಗಲ್ಲಿ "He will tell us truth" ಅಂತ ಇದೆ. ಕರೆಕ್ಟ್ ಆಗಿರ್ತಕ್ಕಂಥ ಕ್ವಶನ್ ಟ್ಯಾಗ್ ಏನಾಗ್ತದಪ್ಪ ಅಂದ್ರೆ ವುಡಂಟ್ ಹಿ ಅಂತಕ್ಕಂಥದ್ದು ಸರಿಯಾದ ಉತ್ತರ ಬರಬೇಕು. ಮುಂದಿನ ಪ್ರಶ್ನೆ ಸೆಕೆಂಡ್ ಒನ್, ಇಲ್ಲಿ if clause ಅಂತ ಇದೆ. ಸೆಂಟೆನ್ಸ್ ನೋಡ್ಕೊಡ್ರಿ. "If Virat scored a century, India dash won the match" ಅಂತಕ್ಕಂಥದ್ದು ಇತ್ತು. ಸೊ ಇದ್ರದ್ದು ರೈಟ್ ಆನ್ಸರ್ ಏನಾಗ್ತದಪ್ಪ ಅಂತಂದ್ರೆ ವುಡ್ have ಅಂತಕ್ಕಂಥದ್ದು. D option is the right answer. ಪ್ರಶ್ನೆ ಮೂರು, ಎಸ್, ಕರೆಕ್ಟ್ ಆಗಿರ್ತಕ್ಕಂಥ ಕನ್ವರ್ಜೇಷನ್ ಅನ್ನ ನಿಮಗೆ ಕೇಳಿದ್ರು. ಇನ್ಫಿನಿಟ್ಗಳನ್ನು ಕೇಳಿದ್ದಾರೆ. ಇನ್ಫಿನಿಟಲ್ಲಿ ಇರ್ತಕ್ಕಂಥ sentence "She is anxious to know her result, Emma" ಅಂತ ಇದೆ. ಸೊ ಅದರಲ್ಲಿ ಗೊತ್ತಾಗ್ತದ ಟು ಪ್ಲಸ್ now ಅದ. So option C is the right answer. ಪ್ರಶ್ನೆ ನಾಲ್ಕು, ಲ್ಯಾಂಗ್ವೇಜ್ ಫಂಕ್ಷನ್ ಇತ್ತು. ಏನು ಕೇಳಿದ್ದಾರೆ ನೋಡಿ. "Excuse me Vidya, shall I have your pen?" ಅಂತ ಕೇಳಿದ್ದಾರೆ. ಸೊ ಏನಾಗತ್ತಪ್ಪ ಅಂದ್ರೆ ಸೀಕಿಂಗ್ ಪರ್ಮಿಷನ್ ಅಂತಕ್ಕಂಥದ್ದು. Option C is the right answer. ಇನ್ನು do as ಡೈರೆಕ್ಟೆಡ್ಗೆ ಬರೋಣ. ಅಪ್ರೋಪ್ರಿಯೇಟಿವ್ ಟೆನ್ಸ್ ಫಾರ್ಮನ್ನು ತುಂಬಲಿಕ್ಕೆ ಐದನೇ ಪ್ರಶ್ನೆಯಲ್ಲಿ ಕೇಳಿದ್ರು. Narendra Modi dash for Kashi this evening and he dash to Varanasi at eleven P M. Be plus leave, arrive ಅಂತ ಇದೆ. ಸೊ ಕರೆಕ್ಟ್ ಆನ್ಸರ್ ಏನಾಗ್ತದಪ್ಪ ಅಂದ್ರೆ is leaving ಮತ್ತು ಅರೈವ್ಸ್ ಅಂತಕ್ಕಂಥದ್ದಲ್ಲಿ ಬರಬೇಕು. ಪ್ರಶ್ನೆ ಆರು, ಪ್ರಿಪೋಸಿಷನ್ ಅನ್ನ ಕರೆಕ್ಟಾಗಿ ಫಿಲ್ ಮಾಡಬೇಕು. "Man has been in quest dash knowledge about the universe" ಅಂತ ಕೇಳಿದ್ದಾರೆ. So sixth answer is for ಅಂತಕ್ಕಂಥದ್ದು ಬರ್ತದೆ. ಮುಂದಿನ ಪ್ರಶ್ನೆ ಏಳು, Fill in the blank using suitable linker ಅದ. "Ravi is an intelligent boy dash lazy" ಅಂತ ಕೇಳಿದ್ದಾರೆ. So simple answer is but ಅಂತಕ್ಕಂಥದ್ದು ರೈಟ್ ಆನ್ಸರ್. ಪ್ರಶ್ನೆ ಎಂಟು, Fill in the blank choosing the appropriate words given in the brackets. A big dash was found under ozone layer ಅಂತ ಕೇಳಿದ್ದಾರೆ. ಸೊ ಹೋಲ್ ಬರ್ತದೆ. ಸೊ ನಿಮಗೆ ಗೊತ್ತು, ಡಬ್ಲ್ಯೂ ಎಚ್ ಎಲ್ಲಿ ಹೋಲ್ ಅನ್ನೋದು ಕರೆಕ್ಟ್ ಆಗಿರ್ತಕ್ಕಂಥ ವರ್ಡ್ ಅದು. ನೆಕ್ಸ್ಟ್ ಕೊಲೆಕೆಟಿವ್ ಕೇಳಿದ್ರು. ವೆದರ್ ಅಂತ ಇದೆ. ಇಲ್ಲಿ ಫೋರ್ಕಾಸ್ಟ್, ಬ್ರಾಡ್ಕಾಸ್ಟ್, ಟೆಲಿಕಾಸ್ಟ್, ಪ್ರೆಡಿಕೇಟ್ ಅಂತ ಇದೆ. So the right answer is weather forecast ಅಂತಕ್ಕಂಥದ್ದು ಬರಬೇಕು. ಮುಂದಿನ ಪ್ರಶ್ನೆ, Give one word. Public performance of music ಅಂತ ಕೇಳಿದ್ದಾರೆ. ಅದನ್ನು ಕನ್ಸರ್ಟ್ ಅಂತಾರೆ. ಆಲ್ರೆಡಿ ನಿಮ್ಮ ಪಾಠಲ್ಲಿನೂ ಕೂಡ ಇದು ಬಂದು ಹೋಗದ.
ಇನ್ನು which one of the following word has monosyllable ಕೇಳಿದರೆ ಮೋನೋ ಅಂದರೆ ಒಂದು. Tank, forget, gradation or or oration ಅಂತ ಇದೆ. Tank is the right answer. ಇನ್ನು next, write the correct form of the word given in the bracket ಕೇಳಿದ್ರು. ಅಡ್ಮಿಟ್ ಅಂತ ಇದೆ. Student should get dash within June first ಅಂತ ಇದೆ. ಅಡ್ಮಿಟ್ ಅಂದರೆ ಅಡ್ಮಿಷನ್ ಅಂತಕ್ಕಂಥದ್ದಲ್ಲಿ ಬರಬೇಕು. Next, frame a question tag, underline the word as a answer. Lakshmi sat three hours to study ಅಂತ ಕೇಳಿದ್ರು. ಸೊ ಇದನ್ನ ಅಂಡರ್ಲೈನ್ ಮಾಡಿದ್ರೆ ಏನಾಗ್ತದ? How long did Lakshmi sat to study ಅಂತಕ್ಕಂಥದ್ದು ಬರಬೇಕು. ಇನ್ನು ನೆಕ್ಸ್ಟ್ ಅಂಡರ್ಲೈನ್ ಸೆಂಟೆನ್ಸನ್ನು ಪ್ಯಾಸಿವ್ ವಾಯ್ಸ್ಗಳಿಗೆ ಕನ್ವರ್ಟ್ ಮಾಡಂದಿದ್ದಾರೆ. Rekha can present the paper ಅಂತ ಕೇಳಿದ್ದಾರೆ. ಇದನ್ನು ಪ್ಯಾಸಿವ್ ವಾಯ್ಸ್ಗೆ ಹೋದಾಗ ಏನಾಗ್ತದಪ್ಪ ಅಂದ್ರೆ the paper can be presented by Rekha is the right answer. ಇನ್ನು ಕಂಪ್ಯಾರಿಟಿವ್ ಡಿಗ್ರಿಗೆ ಚೇಂಜ್ ಮಾಡಿ ಸೆಂಟೆನ್ಸ್ ಕೊಟ್ಟಿದ್ರು. Rajesh is one of the most efficient officers ಅಂತ ಕೇಳಿದ್ದಾರೆ. So the right answer is Rajesh is more efficient than other officer ಅನ್ನೋದು ಬರಬೇಕು. ನೆಕ್ಸ್ಟ್ ಮೇಕ್ ಅಂತಕ್ಕಂಥದ್ದು ವರ್ಬ್ ಫಾರ್ಮಲ್ಲಿ ಸೆಂಟೆನ್ಸನ್ನು ತಗೊಳ್ಳಿ ಅಂತ ಹೇಳಿದ್ದಾರೆ. So I make my work ಅಂತಕ್ಕಂಥದ್ದು ಸರಿಯಾದ ಉತ್ತರ. ಮುಂದಿನ ಪ್ರಶ್ನೆ ಟೂ ಮಾರ್ಕ್ಸ್ ಕ್ವಶನ್ಗಳಲ್ಲಿ ಎಡಿಟಿಂಗ್ಗೆ ಬರ್ತದೆ. ಎರರ್ಗಳನ್ನು ಡಿಟೆಕ್ಟ್ ಮಾಡಿ ರಿರೈಟ್ ಮಾಡಬೇಕು. ಸೊ ಇಲ್ಲಿ ಫಸ್ಟ್ ಒಂದು capital letter wherever necessary ಅಂತ ಕೊಟ್ಟಿದ್ದಾರೆ. ಅಷ್ಟು ನೋಡಿದರೆ ಸೊ ಎಲ್ಲಿ ಇಲ್ಲಿ ಎಸ್ ಏನು ಕ್ಯಾಪಿಟಲ್ ಲೆಟರ್ಗಳನ್ನು ಮಿಸ್ಸಿಂಗ್ ಮಾಡಬೇಕು ಅಂತ ಕೊಟ್ಟಿದ್ದಾರೆ. ಸೊ the right answer ಏನಪ್ಪ ಅಂದ್ರೆ ಮುಂಬೈ. ಸೊ ಮುಂಬೈಯಲ್ಲಿ ಫಸ್ಟ್ ಎಮ್ ಸೈಲೆಂಟ್ ಅದ, it means second letter ಅದ, ಅದನ್ನು ಕ್ಯಾಪಿಟಲ್ ಆಗಿ ತೆಗೆದುಕೊಂಡು ಹೋಗಬೇಕು. ಇನ್ನು ಸೆಕೆಂಡ್ ಏನು ಕೇಳಿದಾರಪ್ಪ ಅಂತಂದ್ರೆ yes, article mistake to be corrected ಅಂತ ಕೇಳಿದ್ದಾರೆ. ಏನು ಆರ್ಟಿಕಲ್ ಮಿಸ್ಟೇಕ್ ಆಗದ ಅಂತಂದ್ರೆ ಅನ್ಎಂಪ್ಲಾಯ್ಡ್ ಇದೆ, ಎನ್ ಅನ್ಎಂಪ್ಲಾಯ್ಡ್ ಅಂತಕ್ಕಂಥದ್ದಲ್ಲಿ ಇನ್ಸರ್ಟ್ ಮಾಡಬೇಕು. ಇದು ಕರೆಕ್ಟ್ ಆಗಿರ್ತಕ್ಕಂಥ ಎರರ್ಗಳನ್ನು ಡಿಟೆಕ್ಟ್ ಮಾಡಿ ಬರಲಿಕ್ಕೆ ಕೊಟ್ಟಿದ್ರು. Two marks questions. Doctor Ambedkar had a rare gifts, what are they ಅಂತ ಕೇಳಿದ್ದಾರೆ. Eighteenth question. Ambedkar was tactful and he had an ocean of patience. He had the rare gift of unraveling the most complicated legal concept in a simple language which the layman understood ಅಂತಕ್ಕಂಥದ್ದು ಇತ್ತು. Question number nineteen, why did the super powers meet in Geneva ಅಂತ ಕೇಳಿದ್ದಾರೆ. In order to save themselves the the super powers were willing to come to an agreement of putting a ban on the nuclear weapon test ಅಂತ ಇತ್ತು. Question number twenty, how would people on the earth watch the astronaut, would it affect him in any way ಅಂತಕ್ಕಂಥದ್ದನ್ನ ಇಪ್ಪತ್ತನೇ ಪ್ರಶ್ನೆ ಉತ್ತರಗಳನ್ನ ಕೇಳಿದ್ರು. ಸೊ ಏನಿದಪ್ಪ ಅಂತಂದ್ರೆ people would watch the astronaut on television or track him through their telescope, but the astronaut would not care about any of this. He would be in his own world in space ಅಂತಕ್ಕಂಥದ್ದು ಉತ್ತರ ಬರಬೇಕು. ಟ್ವೆಂಟಿ ಫಸ್ಟ್ ಕ್ವಶನ್ ಇತ್ತು, what effect did The books he had have on Satisha ಅಂತ ಕೇಳಿದ್ದಾರೆ. ಸೊ ಟ್ವೆಂಟಿ ಫಸ್ಟ್ ಆನ್ಸರ್ ಇತ್ತು, the books that Satisha read were the older children. They made him feel depressed and left a deep impression on his sensitive mind. He came to know that there were there was so much suffering in the world and he thought about this for long hours ಅಂತ ಇತ್ತು. Next question twenty two, why did Baleshwar revisit the spot where Roma had fallen ಅಂತ ಕೇಳಿದ್ದಾರೆ. Answer, Dinesh, Roma's brother, had told him that her cell phone and handbag were missing. Baleshwar revisited the spot where Roma had fallen. With the help of railway employee, he was able to recover some of her belongings ಅಂತ ಇತ್ತು. ಇನ್ನು ಕ್ವಶನ್ ನಂಬರ್ ಟ್ವೆಂಟಿ ತ್ರೀದಲ್ಲಿ what was there in the mysterious parcel, what a suspicion did the police have about that ಅಂತ ಇದೆ. ಅಲ್ಲಿ there was a cyclostyle machine in the mysterious parcel and the police suspected that Mohana and his family were making copies of Mahatma speech ಅಂತ ಇದೆ. ಆರ್ ಕ್ವಶನ್ ಅಲ್ಲಿ ಕೇಳಿದ್ರು, what factors encourage Dolma to take up the basic mountaineering course ಕೇಳಿದ್ದಾರೆ. ಇಲ್ಲಿ Dolma came to know that a mountaineering institute was set up in Manali and it would give training to those who were interested in climbing mountains. Her friends and her family members also encouraged her to join this course ಅಂತ ಇದೆ. ಟ್ವೆಂಟಿ ಫೋರ್ಗೆ ಬರೋಣ. How does the writer describe the introvert Hanifa ಕೇಳಿದ್ದಾರೆ. Hanifa began to make his friends at the age of fourteen. He often went out out his way to help people. By helping others, he was rejoicing. Many people appreciated his helping nature ಅಂತ ಇತ್ತು. ಇನ್ನು question, how did the second monster make Wangiza suffer ಅಂತ ಕೇಳಿದ್ರು. The second monster below through his beard Wangiza bread bag flew into the air. The mountains and rivers turned in into vast desert. With no food to be found, Wangiza's stomach rumbled at first. Then his head swam, and as he went further, he was so hungry that he felt pain as if his stomach was being cut with a knife ಅಂತ ಇದೆ. ತ್ರೀ ಮಾರ್ಕ್ಸ್ ಕ್ವಶನ್ ಅಲ್ಲಿ ಕೇಳಿದ್ರು ನೋಡಿ, a report about a boy in the newspaper was an unexpected event in Swami's life, justify ಅಂತ ಕೇಳಿದ್ರು. ಸೊ ಆಲ್ರೆಡಿ ಉತ್ತರ ನಿಮಗೆ ಬರ್ತಿರ್ಬೋದು. ಸೊ ಬರದೇ ಇದ್ರೂ ಕೂಡ ನೋಡ್ಕೊಡ್ರಿ. ಸೊ ಮೇನ್ ಮೇನ್ ಆಗಿರ್ತಕ್ಕಂಥ ಕೀ ಪಾಯಿಂಟ್ಸ್ ಆದ್ರೂ ನೋಡಿಕೊಂಡು ನೀವು ಬರಿಬೋದು. ಟ್ವೆಂಟಿ ಸಿಕ್ಸಲ್ಲಿ ಸಿಂಪಲ್ ಆಗಿ I am the land ಅದು ಫಿಕ್ಸ್ ಆಗಿ ಬರ್ತಕ್ಕಂಥ ಕ್ವಶನ್, ಅದನ್ನು ಸಮರಿಗಳನ್ನು ನೀವೇನು ಮಾಡಬೇಕು, ಪ್ರಿಪೇರ್ ಮಾಡ್ಕೊಂಡು ಹೋಗಲೇಬೇಕು. ಇನ್ನು ನಿಮಗೆ ಸ್ವಲ್ಪ ಕನ್ಫ್ಯೂಸ್ ಅನ್ಸ್ತಕ್ಕಂಥದ್ದು ಆರ್ ಸಿ ಏನದ ನೋಡಿ. One day the man came back to office to complain ಅಂತ ಕೇಳಿದ್ದಾರೆ. Who does they refer to ಅಂತ ಕೇಳಿದ್ರು. ಸೊ ಆನ್ಸರ್ ಇತ್ತು the refers to the Americans ಇದೆ.
Next, who did they complain about ಅಂತ ಕೇಳಿದ್ದಾರೆ. So the answer, they complain about the children. Next third, what was their complaint ಅಂತ ಕೇಳಿದ್ದಾರೆ. ಆನ್ಸರ್ ಇತ್ತು, they complained that the children came to the orchard and played under the trees and took a blossoms. When they were asked not to come and play, they just laughed and talked to back ಅಂತ ಇದೆ. ಸೆಕೆಂಡ್ ಆರ್ ಸಿ ನೋಡಿ, but they did not voice their fears ಅಂತ ಕೇಳಿದ್ದಾರೆ. ಆನ್ಸರ್ ಇತ್ತು, ಸೊ ಫಸ್ಟ್ ಕ್ವಶನ್ ಇದೆ, who does they refer to ಕೇಳಿದ್ದಾರೆ. ಸೊ they ಅಂದರೆ ಅನಂತಾಸ್ ಪೇರೆಂಟ್ಸ್ ಅಂತ ಇದೆ. Next second, what did they fear ಅಂತ ಕೇಳಿದ್ರು. So they feared about the boy had not many days live ಅಂತಕ್ಕಿಂತ ಇದೆ. ಥರ್ಡ್ ಅಲ್ಲಿ how did they have with him ಅಂತ ಕೇಳಿದ್ದಾರೆ. ಸೊ the answer ಏನಾಗಿತ್ತಪ್ಪ ಅಂದರೆ they fulfilled his all needs ಅಂತಕ್ಕಂಥದ್ದು ಇತ್ತು. ಇನ್ನು ಟ್ವೆಂಟಿ ನೈನಲ್ಲಿ I prefer your company to theirs ಅಂತ ಕೇಳಿದ್ದಾರೆ. Who does I and theirs refer to ಅಂತ ಕೇಳಿದ್ರು. ಐ ಅಂತಕ್ಕಂಥದ್ದು ಪೇಪೆ, ದೇರ್ಸ್ ಅಂತಕ್ಕಂಥದ್ದು ಸೀಮೆನ್. ಇನ್ನು next, whose company did he prefer ಅಂತ ಕೇಳಿದ್ರು. ಸೊ the answer ಇತ್ತು, he prepared the company of Columbus. Third, why did the prefer Columbus company ಅಂತ ಕೇಳಿದ್ರು. ಆನ್ಸರ್ ಇತ್ತು, Pepe did not like the unruly behaviour of the seamen. He had faith in Columbus. Columbus had a vision and goal ಅಂತಕ್ಕಂಥದ್ದು ಇದೆ. ಸೊ ನೆಕ್ಸ್ಟ್ ಕೇಳಿದ್ದಾರೆ ನೋಡಿ, this fearful thing in winter to be shattered by the blast ಅಂತ ಇದೆ. ಇದು ಕೂಡ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಆರ್ ಸಿ ಇತ್ತು. ಈ ಆರ್ ಸಿ ಆನ್ಸರ್ಸ್ಗಳನ್ನ ನಾನು ಇಲ್ಲಿ ಆಲ್ರೆಡಿ ಕೊಟ್ಟಿದ್ದೀನಿ, ಇದನ್ನು ಕೂಡ ನೋಡ್ಕೊಡ್ರಿ. ಇನ್ನು ನೆಕ್ಸ್ಟ್ ಪ್ರೊಫೈಲ್ ರೈಟಿಂಗ್ ಇದೆ. ಧನಂಜಯ್ ಯಶವಂತ್ ಚಂದ್ರಚೂಡ ಬಗ್ಗೆ ಒಂದು ಇದೆ. ಸೊ ಇದು name, date of birth, parents, education, career ಅಂತ ಇದೆ. ಇದನ್ನು ಸಿಂಪಲ್ ಆಗಿ ನೀವು ಏನು ಮಾಡಬೇಕಪ್ಪ ಅಂತಂದರೆ ಒಂದು ಪ್ಯಾರಾಗ್ರಾಫಲ್ಲಿ ಅದನ್ನು ಏನು ಮಾಡಬೇಕು ಬರೆದ್ರೆ ನಿಮಗೆ ಮೂರು ಮಾರ್ಕ್ಸ್ಗಳನ್ನು ಕೊಡ್ತಾರೆ. ಓಕೆ, ವೆರಿ ಈಸಿಯಾಗಿರ್ತಕ್ಕಂಥದ್ದಿತ್ತು. ಆಮೇಲೆ ಸ್ಟೋರಿಗಳಿಗೆ ನೋಡೋದಾದರೆ once crow found piece of cheese ಅಂತ ಇದೆ. ಸೊ ನೋಡಿದರೆ ನಿಮಗೆ ಗೊತ್ತಾಗ್ತದೆ. ಸೊ ಇದು ಏನಪ್ಪ ಅಂತಂದರೆ ಎಲಿಫೆಂಟ್ ಇನ್ ಅ ವಿಲೇಜ್ ಇತ್ತು, ಅಲ್ಲಿದ್ದೊಂದು story. So title tailor and elephant ಅಂತಕ್ಕಂಥ ಒಂದು ಟೈಟಲು ಅಥವಾ ಮಾರಲ್ ಬರೆದು ನಿಮಗೆ ಅಂಕಗಳನ್ನು ಕೊಡ್ತಾರೆ. ಪಿಕ್ಚರ್ ನೋಡಿ, ಕ್ಲೀನ್ ಇಂಡಿಯಾ ಗ್ರೀನ್ ಇಂಡಿಯಾ ಬಗ್ಗೆ ಇರ್ತಕ್ಕಂಥದ್ದಿದೆ. ಸೊ ಒಂದು ಮೆಸೇಜನ್ನು ಕೊಡ್ತಾ ಇದೆ. So go green grow green ಆಗಿರ್ಬೋದು. ಅದ್ರ ಬಗ್ಗೆ ನೀವೇನು ಮಾಡಬೇಕು, ಸೆಂಟೆನ್ಸ್ಗಳನ್ನು ಒಂದು ನಾಲ್ಕು ಸಲ ಬರೆದ್ರು ಮೂರು ಮಾರ್ಕ್ಸ್ಗಳನ್ನು ಕೊಡ್ತಾರೆ. ಇಲ್ಲಿ ಏನೇನು ಕಾಣ್ತಾ ಇದೆಯಲ್ಲ ಅದನ್ನು ಬರೆದ್ರು ಕೂಡ ಸಾಕು. ಪದ್ಯದಲ್ಲಿ the throne ಹಿಡಿದು ಸ್ಕ್ರಿಪ್ಟ್ ಸ್ವೇರ್ ಇರ್ಬೋದು, ವಿತ್ ಹೆವಿದಿಂದ ಕ್ಯಾನ್ನೋವರೆಗೆ ಇದೆ. ಸೊ ಸಿಂಪಲ್ ಆಗಿರ್ತಕ್ಕಂಥ ಇಲ್ಲಿದೆ. ಸೊ ಆಲ್ರೆಡಿ ಎರಡು ಪದ್ಯದ ಸ್ಟಾನ್ಸಾಗಳನ್ನು ಕೊಟ್ಟಿದ್ದೀನಿ, ಅದನ್ನು ಕೂಡ ನೋಡಿಕೊಂಡು ಪ್ರಿಪೇರ್ ಮಾಡ್ಬೋದು. ಮತ್ತು ಪ್ರತಿ ಸಲ ಇವೇ ಪದ್ಯಗಳು ನಿಮ್ಮ ಎಕ್ಸಾಮ್ಗೆ ಏನಾಗ್ತಾ ಇದ್ದಾವಪ್ಪ ಅಂದರೆ ಬರ್ತಾ ಇದ್ದಾವೆ. ಇನ್ನು ಹಂಡ್ರೆಡ್ ಪ್ಯಾಸೇಜ್ಗಳಲ್ಲಿ ಬಹಳ ಈಸಿಯಾಗಿತ್ತು. ಫೋರ್ ಮಾರ್ಕ್ಸಲ್ಲಿ ಗ್ರ್ಯಾಂಡ್ಮಾ ಕ್ಲೈಮ್ಸ್ ಟ್ರೀ ಅದ, ಝಾಸ್ ಪ್ಲೇಯರ್ ಅದ, the song of India, four marks questions. ನೀವು ಖಂಡಿತವಾಗಿ ಅದನ್ನು ಪ್ರಿಪೇರ್ ಮಾಡ್ಕೊಂಡು ಹೋಗಿ. ಯಾರಿಗೆಲ್ಲ grandmother climbs a tree summary ಇಲ್ಲ, ಈ ಸಮರಿ ನೋಡ್ಕೊಡ್ರಿ, ಸ್ವಲ್ಪ ಸ್ಕ್ರೀನ್ಶಾಟ್ ತೊಗೊಳ್ರಿ. ಅಥವಾ ಯಾರಿಗೆಲ್ಲ ಜಾಸ್ ಪ್ಲೇಯರ್ ಬಗ್ಗೆ ಇಲ್ಲ, ಸೊ ಅದು ಜಾಸ್ ಪ್ಲೇಯರ್ ಬಗ್ಗೆ ತೊಗೊಳ್ರಿ. ಸಾಂಗ್ ಆಫ್ ಇಂಡಿಯಾ ಅದು ಕೂಡ ಸಾಂಗ್ ಆಫ್ ಇಂಡಿಯಾ ಕೊಟ್ಟಿದ್ದೀನಿ. ಸೊ ಮೂರನ್ನು ಕೂಡ ನೀವೇನು ಮಾಡ್ಬೋದು, ಸ್ಕ್ರೀನ್ಶಾಟನ್ನು ತೆಗೆದುಕೊಂಡು ಚೆನ್ನಾಗಿ ಓದಿದ್ರು ಕೂಡ ನಿಮಗೆ ನಾಲ್ಕು ಮಾರ್ಕ್ಸು ಕೊಟ್ಟೆ ಕೊಡ್ತಾರೆ. ಈಸಿ ಮತ್ತು ಗ್ಯಾರಂಟಿ ಡೆಫಿನೆಟ್ ಆಗಿರ್ತಕ್ಕಂಥ ಕ್ವಶನ್ಸ್ ಇವೇ ಇದ್ದಾವೆ.
ಇನ್ನು ಎನ್ವಿರಾನ್ಮೆಂಟಲ್ ಪೊಲ್ಯೂಷನ್ ಇದೆ, ಯೂಸಸ್ ಆಫ್ ಫಾರೆಸ್ಟ್ ಇದೆ. ಎನ್ವಿರಾನ್ಮೆಂಟಲ್ ಪೊಲ್ಯೂಷನಲ್ಲಿ ಗೊತ್ತಿದೆ, ಏರ್ ಪೊಲ್ಯೂಷನ್ ಬರ್ತದ, ವಾಟರ್ ಪೊಲ್ಯೂಷನ್ ಬರ್ತದ, ನಾಯ್ಸ್ ಪೊಲ್ಯೂಷನ್ ಬರ್ತದ. ಅವೆಲ್ಲ ನೀವೇನು ಮಾಡ್ಬೋದು, ಬರಿಬೋದು. ಅದಕ್ಕೂ ಕೂಡ ನಿಮಗೆ ಅಂಕಗಳನ್ನು ಕೊಡ್ತಾರೆ. ಆಮೇಲೆ ಫಾರೆಸ್ಟಲ್ಲಿ ಯೂಸಸ್ ಏನಿದೆ, ಆ ಥರದ್ದು ಇಂಪಾರ್ಟೆನ್ಸ್ಗಳನ್ನು ನೀವೇನು ಮಾಡಬೇಕಾಗಿತ್ತಪ್ಪ ಅಂದರೆ ಬರಿಬೇಕಿತ್ತು. ಲೆಟರಲ್ಲಿ imagine Kavita Kunala studying Government High School Belgaum write a letter to your principal requesting him to association concession of the fees ಅಂತ ಕೇಳಿದ್ದಾರೆ. ಸೊ ಏನು ಕನ್ಸೆಷನ್ ಫೀಸ್ ಬೇಕು ಅನ್ನೋ ತನಕ ಕೇಳಿದ್ರು. ಫ್ರಾಮ್ ಹಾಕೊಡ್ರಿ, ನಿಮ್ದೆಲ್ಲ ಸ್ಕೂಲ್ ಹೆಸರು ಹಾಕೊಡ್ರಿ, the principal ಹಾಕೊಡ್ರಿ. ಆಮೇಲೆ ರಿಕ್ವಿಸೇಷನ್ ಆಫ್ ಕನ್ಸೆಷನ್ ಫೀಸ್ ಅಂತ ಹಾಕಿ ಲೆಟರ್ ಆಫ್ the body ಬರೆದು ಕೆಳಗಡೆ ಯುವರ್ಸ್ ಒಬಿಡಿಯಂಟ್ಲಿ ಕವಿತಾ ಅಥವಾ ಕುನಾಲ್ ಅಂತ ಬರೆದು ಲೆಟರ್ ಕಂಪ್ಲೀಟ್ ಆಗ್ತದೆ. ಇದು ರಿಕ್ವೆಸ್ಟ್ ಲೆಟರ್ ಇತ್ತು. ಇನ್ನು ಪರ್ಸನಲ್ ಲೆಟರ್ ಏನು ಕೇಳಿದ್ದಾರೆ? Write a letter to your father asking him to send five thousand rupees to school trip to Hyderabad. So ನೀವು ಏನು ಮಾಡಬೇಕು, ಫಸ್ಟ್ ಮೇಲೆ ದೀಪಕ ನಿಮ್ಮ ಏನು ಡೇ ಡೇಟ್ ಅಂತ ಬರಿತೀರಿ, ಡಿಯರ್ ಫಾದರ್ ಬರಿತೀರಿ, ಲೆಟರ್ ಆಫ್ the body ಎಲ್ಲ ಬರಿಬೇಕು, ಫೈವ್ ತೌಸಂಡ್ ರುಪೀಸ್ ಕೊಡಬೇಕು. ಅದನ್ನು ಡಿಮ್ಯಾಂಡ್ ಡ್ರಾಫ್ಟು ಅಕೌಂಟ್ಗೂ ಅಥವಾ ಫೋನ್ಪೇನೂ ಮಾಡಿ ಅಂತ ಬರೆದು ಲಾಸ್ಟ್ ಕನ್ಕ್ಲೂಷನ್ ಮಾಡಿ ಟು ಅಡ್ರೆಸ್ಸನ್ನು ಬರೆದ್ರೆ ಈ ಥರದ್ದು ಕಂಪ್ಲೀಟ್ ಆಗಿರ್ತಕ್ಕಂಥ ಲೆಟರ್ ಮುಗೀತದೆ. ಇಷ್ಟು ಈ ವಿಡಿಯೋದಲ್ಲಿತ್ತು. ಸೊ ಖಂಡಿತವಾಗಿ ಈ ಥರದ್ದು ಯೂಸ್ ತೊಗೊಂಡು ಚೆನ್ನಾಗಿ.